ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಪ್ರತಿ ತಿಂಗಳ ಮಾಸ ಭವಿಷ್ಯ ತಿಳ್ಕೊತಾ ಇದ್ದೀವಿ. ಈಗ ಸೆಪ್ಟೆಂಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ ತಿಂಗಳು ಪೂರ್ತಿ ಕಾಲ ದ್ವಾದಶಿ ರಾಶಿಗಳವರಿಗೆ, ಅದರಲ್ಲಿಯೂ ಕೂಡ ವೃಷಭ ರಾಶಿಯವರಿಗೆ ಯಾವ ರೀತಿಯ ಒಂದು ಪ್ರತಿಫಲ, ಒಂಬತ್ತು ಗ್ರಹಗಳ ಚಲನೆಯಿಂದ ಬದಲಾವಣೆಯಿಂದ ಯಾವ ರೀತಿಯ ಒಂದು ಹೆಚ್ಚು ಕಮ್ಮಿಗಳಾಗ್ತಾ ಇರತ್ತೆ, ಅವರ ಒಂದು ಅದಲು ಬದಲಾಗ್ತಾ ಇರತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಭಾದ್ರಪದ ಮಾಸ ಅಂದ ತಕ್ಷಣವೇ ಎಲ್ರಿಗೂ ಕೂಡ ತುಂಬ ಸಂತೋಷದ ಮಾಸ ಅಂತೇಳಿ ಹೇಳ್ತೀವಿ. ಯಾಕೆ ಅಂತಂದರೆ ಗೌರಿ ಗಣೇಶ ಹಬ್ಬ ಬರುತ್ತೆ ಭಾದ್ರಪದ ಮಾಸದಲ್ಲಿ ಅಂತ. ಗೌರಿ ಗಣೇಶ ಹಬ್ಬಕ್ಕೆ ತುಂಬ ಸಂಭ್ರಮದಿಂದ ಪ್ರತಿಯೊಂದು ಕುಟುಂಬದಲ್ಲಿಯೂ ಸಹ, ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಪ್ರತಿಯೊಂದು ವ್ಯಕ್ತಿ ಅವರ ಒಂದು ಜನಾಂಗ ಆಗಿರ್ಬೋದು, ಅವರ ಸಂಘ ಸಂಸ್ಥೆಗಳಾಗಿರ್ಬೋದು, ಅವ್ರದ್ದೇ ಆದಂತಹ ಪದ್ಧತಿಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನ, ದೇವತಾ ಆರಾಧನೆಗಳನ್ನ ಮಾಡುವಂತಹದ್ದು, ಮೆರವಣಿಗೆ ಮಾಡುವಂತಹದ್ದು, ಉತ್ಸಾಹದಿಂದ ಸಂತೋಷ ಪಡುವಂತಹ ಮಾಸ ಆಗಿರುತ್ತೆ. ಆದರೂ ಕೂಡ ಜ್ಯೋತಿಷ್ಯ ಪ್ರಕಾರ ಯಾವ ರೀತಿ ಇದೆ ಅನ್ನುವಂಥದ್ದು ನೋಡೋದು ತುಂಬ ಬಹಳ ಮುಖ್ಯವಾಗಿರುತ್ತೆ. ಹಬ್ಬಕ್ಕೋಸ್ಕರ ಸಂತೋಷ ಬರೋದು ಓಕೆ, ಆದರೆ ಗ್ರಹಗತಿಗಳ ಪ್ರಕಾರ ಯಾವ ರೀತಿಯ ಒಂದು ವ್ಯತ್ಯಾಸಗಳಿರುತ್ತೆ, ಹೆಚ್ಚು ಕಮ್ಮಿಗಳಿರುತ್ತೆ, ಏನೆಲ್ಲ ಒಳ್ಳೆಯದಿದೆ ಅನ್ನುವಂತಹದ್ದು ತಿಳ್ಕೊಳ್ಳೋಣ. ಈಗ ವೃಷಭ ರಾಶಿಯವರಿಗೆ ನೋಡಿ, ನಿಮ್ಮ ರಾಶಾಧಿಪತಿ ಶುಕ್ರ. ಶುಕ್ರ ಎಲ್ಲಿದ್ದಾನೆ ಅಂದರೆ ಪಂಚಮ ಸ್ಥಾನದಲ್ಲಿ ನೀಚ ಸ್ಥಿತಿಯಲ್ಲಿದ್ದಾನೆ. ಹದಿನೆಂಟನೇ ತಾರೀಕುವರೆಗೂ ನೀಚ ಸ್ಥಿತಿಯಲ್ಲಿರ್ತಾನೆ. ಹಾಗಾಗಿ ಪಂಚಮ ಸ್ಥಾನದಲ್ಲಿ ನೀಚ ಸ್ಥಿತಿ ಇರೋದರಿಂದ ಸ್ವಲ್ಪ ವೈಯಕ್ತಿಕವಾದಂತಹ ಅಭಿವೃದ್ಧಿ ಕಾರ್ಯಗಳಲ್ಲಿ ಹೆಚ್ಚು ಕಮ್ಮಿ ಆಗತ್ತೆ. ಯಾವುದೇ ಒಂದು ಕಾರ್ಯವೈಖರಿಗಳು, ಶುಭ ಕಾರ್ಯಗಳು ಮಾಡಬೇಕಾದ್ರೆ, ಒಂದು ಶುಭ ಅಂತ ಪ್ರಾರಂಭ ಮಾಡುವಂತಿದ್ರೆ ನಿಮ್ಮ ವೈಯಕ್ತಿಕವಾದಂಥ ನಿರ್ಣಯಗಳು ಮತ್ತು ಸ್ವಲ್ಪ ದುಡುಕು ಸ್ವಭಾವ ಇರ್ತಕ್ಕಂಥದ್ದು, ಮನೋವ್ಯಾಕುಲತೆ ಇರ್ತಕ್ಕಂತಹದ್ದು, ಮನಸ್ಸಲ್ಲಿ ದುಗುಡ ಇರ್ತಕ್ಕಂತಹದ್ದು, ಇವೆಲ್ಲ ಕೂಡ ಹದಿನೆಂಟನೇ ತಾರೀಕುವರೆಗೂ ಜಾಸ್ತಿ ಇರುತ್ತೆ. ಹಾಗಾಗಿ ಹದಿನೆಂಟನೇ ತಾರೀಕುವರೆಗೂ ಈ ಥರ ಇದ್ದರೆ ನಾವು ಏನು ಮಾಡಬೇಕು ಅನ್ನುವಂತಹದ್ದು, ಅಮ್ಮನವರ ದರ್ಶನ ಮಾಡಿ ಕೆಂಪು ಹೂವಿಂದ ಅಷ್ಟೋತ್ತರ ಮಾಡಿಸ್ಕೊಳ್ಳಿ, ನಿಮಗೆ ಶುಭದಾಯಕವಾಗಿರುತ್ತೆ. ಹದಿನೆಂಟರ ನಂತರ ಬದಲಾವಣೆ ಆಗುತ್ತೆ, ಅಭಿವೃದ್ಧಿದಾಯಕವಂಥ ಪ್ರತಿಫಲಗಳು ಸಿಗತ್ತೆ. ಇನ್ನು ಹಣಕಾಸಿನ ವಿಚಾರನ ನೋಡೋಣ. ಹಣಕಾಸಿನ ಸ್ಥಾನದಲ್ಲಿ ನೋಡಿ, ಮಿಥುನ ರಾಶಿಯಲ್ಲಿ ಕುಜ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಭೂಮಿಯಿಂದ, ವ್ಯವಹಾರಗಳಿಂದ, ಬಿಲ್ಡರ್ಸ್ಗೆ ಇಂತಹವರೆಲ್ಲರೂ ಕೂಡ ಯಾರು ವೃಷಭ ರಾಶಿಯವರಿದ್ದಾರ ಅಂತಹ ಅವರಿಗೆ ದುಡ್ಡು ಕಾಸು ಬರುವಂತಹ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿದಾಯಕವಾದಂಥ ಪಟುತ್ವ, ಅಂದ್ಕೊಂಡಷ್ಟು ಪಡೆಯುವಂತಹ ಒಂದು ಧನ ಸಿಗತ್ತೆ.
ಇನ್ನು ನಿಮ್ಮ ಸ್ವಸ್ಥಾನದಲ್ಲಿ ಸೂರ್ಯ ನಿಮಗೆ ಹದಿನಾರನೇ ತಾರೀಕುವರೆಗೂ ಕೂಡ ಸಂಚಾರ ಮಾಡ್ತಾ ಇರ್ತಾನೆ. ಹಾಗೆ ಮನೆ ಕಡೆ ಸ್ವಲ್ಪ ಕೆಲಸ ಕಾರ್ಯಗಳು ಅಭಿವೃದ್ಧಿದಾಯಕವಾಗಿ ಆಗುತ್ತೆ. ಸರ್ಕಾರಿ ರೀತಿಯ ಕೆಲಸಗಳು, ಸರ್ಕಾರಿಯಲ್ಲಿ ಏನಾದರೂ ಕೆಲಸ ಕಾರ್ಯಗಳು, ತಾಲೂಕು ಆಫೀಸ್ ವ್ಯವಹಾರಗಳಿರ್ಬೋದು, ಇದರ ಯಾವುದೇ ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಆ ಒಂದು ವ್ಯವಹಾರಗಳಲ್ಲಿ ಸಕ್ಸಸ್ ಸಿಗುವಂತಹ ದಿನಗಳು ನಿಮಗೆ ಹದಿನಾರನೇ ತಾರೀಕುವರೆಗೂ ಮಾತ್ರ ಇರುತ್ತೆ. ಹದಿನಾರರ ನಂತರ ಬದಲಾವಣೆ ಆಗುತ್ತೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬಹುಮುಖ್ಯವಾಗಿ ಸ್ವಲ್ಪ ದುಗುಡ ಇರ್ತಕ್ಕಂಥದ್ದು, ವ್ಯಾಕುಲತೆ ಇರ್ತಕ್ಕಂಥದ್ದು, ಸ್ವಲ್ಪ ಸಮಸ್ಯೆಗಳಿಂದ ಕೂಡಿರ್ತಕ್ಕಂತಹದ್ದು ಇದೆ. ಯಾಕಪ್ಪ ಅಂತಂತಂದರೆ ನೋಡಿ, ಶುಕ್ರ ನಿಮಗೆ ಎಜುಕೇಷನ್ ಸ್ಥಾನ ಅಂದರೆ ಕನ್ಯಾ ರಾಶಿಯಲ್ಲಿದ್ದಾನೆ. ನಿಮ್ಮ ರಾಶಿಯಿಂದ ಎಜುಕೇಷನ್ ಸ್ಥಾನ ವಿದ್ಯಾರ್ಥಿಗಳಿಗೆ ತುಂಬ ವೈಪರೀತ್ಯವಾದಂತಹ ದಿನಗಳು ಅಂತೇಳಿ ಹೇಳ್ಬೋದು. ಎಲ್ಲಿವರೆಗೂ ಅಂದರೆ ಹದಿನೆಂಟನೇ ತಾರೀಕುವರೆಗೂ ಮಾತ್ರ. ಯಾಕೆಂದರೆ ಹದಿನೆಂಟವರೆಗೂ ಶುಕ್ರ ಕನ್ಯಾ ರಾಶಿಯಲ್ಲಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳನ್ನ ಎದುರಿಸುವಂತಹದ್ದು. ಯಾರೆಲ್ಲ ವೃಷಭ ರಾಶಿಯವರು ಇದ್ದೀರಾ ಅಂತಹ ಅವರು ಅಮ್ಮನವರ ದರ್ಶನ ಮಾಡಿ. ಯಾಕೆಂತಂದರೆ ಎಜುಕೇಷನ್ ಟೈಮಲ್ಲಿ ತುಂಬ ಸಮಸ್ಯೆಗಳು ಬರುವಂತಹದ್ದು, ಫಾರಿನ್ಗೆ ಹೋಗೋರಿಗೆ ನಿಮಗೆ ಸೊ ಅಲ್ಲಿ ಪ್ರಪೋಸಲ್ಸು ಇದಾಗುವಂತಹದ್ದು, ಅನುಕೂಲ ಆಗದಿರೇ ಇರ್ತಕ್ಕಂತಹದ್ದು, ತೊಂದರೆಗಳನ್ನ ಅನುಭವಿಸುವ ರೀತಿಯಲ್ಲಿ ಅಡಚಣೆಗಳು ಬರುವಂತಹ ಸ್ಥಿತಿ ಜಾಸ್ತಿ ಇರುತ್ತೆ. ಯಾಕೆಂತಂದರೆ ಶುಕ್ರ ಐಶ್ವರ್ಯಕಾರಕ ಯೋಗ, ಹಾಗಾಗಿ ಅದೃಷ್ಟಕಾರಕ ಯೋಗ ಅಂತೇಳಿ ಹೇಳ್ಬೋದು. ಅದಕ್ಕೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬದಲಾವಣೆಗಳು ಬರುವಂತಹದ್ದು ಹೆಚ್ಚಾಗಿರುತ್ತೆ. ಜಾಗೃತರಾಗಿರಿ. ಅದಕ್ಕೆ ಅಮ್ಮನವರಿಗೆ ದರ್ಶನ ಮಾಡಿ, ಅಷ್ಟೋತ್ತರ ಮಾಡಿಸ್ಕೊಳ್ಳಿ ಕೆಂಪು ಹೂವಿಂದ. ಈ ಒಂದು ವಿಚಾರ ಪ್ರಾರ್ ನೀವು ಪ್ರಾರ್ಥನೆಯನ್ನು ಹದಿನೆಂಟನೇ ತಾರೀಕುವರೆಗೂ ಮಾಡಿದ್ರೆ ಸಾಕು. ಆನಂತರ ಶುಭದಾಯಕವಾದಂಥ ಪ್ರತಿಫಲ. ಯಾಕೆಂತಂದರೆ ನಿಮಗೆ ಹದಿನಾರಿಗೆಲ್ಲ ಸೂರ್ಯ ಕ ಕನ್ಯಾ ರಾಶಿಗೆ ಬರುವಂತಹದ್ದು. ಹಾಗಾಗಿ ನಿಮಗೆ ಮಾಸಾಂತ್ಯದಲ್ಲಿ ಅಂದರೆ ತಿಂಗಳ ಅಂತ್ಯಕಾಲದಲ್ಲಿ ಶುಭದಾಯಕವಾದ ಫಲ ಹದಿನಾರು ಮತ್ತು ಹದಿನೆಂಟರ ನಂತರ. ಸೊ ಇನ್ನು ಇಪ್ಪತ್ತ್ಮೂರನೇ ತಾರೀಕಿಗೆ ಬುಧನ್ ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತ್ಮೂರರ ನಂತರ ಬಹಳಷ್ಟು ಯೋಗಗಳು, ಅವಕಾಶಗಳು, ಆಪರ್ಚುನಿಟಿಗಳು, ಅನುಕೂಲತೆಗಳು ಏನೆಲ್ಲ ಬರುವಂತಹದ್ದು, ಬುದ್ಧಿ ಇಂಪ್ರೂವ್ಮೆಂಟ್ ಆಗುವಂತಹದ್ದು, ಜ್ಞಾನ. ಯಾಕೆಂದರೆ ಬುಧ ಒಂದು ಬುದ್ಧಿದಾಯಕವಾದಂತಹ ಒಂದು ವಿಚಾರ. ಮೆರ್ಕ್ಯುರಿ ಪಾದರಸದ ಥರ ನಿಮ್ಮ ಬುದ್ಧಿ ಆಲೋಚನೆಗಳು ಇಂಪ್ರೂವ್ಮೆಂಟ್ಸ್ ಆಗುವಂತಹದ್ದು ಸಹಜವಾಗಿ ಬರುತ್ತೆ. ಇನ್ನು ಮಿತ್ರರ ವಿಚಾರದಲ್ಲಿ ನಿಮಗೆ ಹದಿನೆಂಟರ ನಂತರ ಹೊಸದಾದಂತಹ ಮಿತ್ರರು, ಹೊಸದಾಗಿ ಪರಿಚಯ ಆಗುವಂತಹವರಿಂದ ವಿಶೇಷವಾದಂಥ ಧನ ಸಹಾಯ ಆಗುವಂಥದ್ದು, ಫೈನಾನ್ಸಿಯಲ್ ವ್ಯವಹಾರ ಮಾಡುವಂತಹ ಒಂದು ಪ್ರಯೋಗ ನೀವು ಮಾಡ್ತೀರಾ ಖಂಡಿತವಾಗಿಯೂ ಕೂಡ. ಇನ್ನು ಇನ್ನು ವಿವಾಹ ವಿಚಾರಗಳು ಸ್ವಲ್ಪ ಸ್ಲೋ ಇದೆ, ನಿಧಾನ ಇದೆ. ಸೊ ಆದರೂ ಕೂಡ ಸ್ವಲ್ಪ ಕುಜನ ದರ್ಶನ, ಅಂದರೆ ಕುಜ ಅಂತಂದರೆ ಯಾರು? ಕುಜಗ್ರಹಕ್ಕೆ ಆದಿದೆ ಒಂದು ಸುಬ್ರಹ್ಮಣ್ಯ ಸ್ವಾಮಿ. ಅದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಸೇವೆ ಮಾಡಿ ನಿಮಗೆ ವಿವಾಹ ಸಂಬಂಧಗಳು ಸಕ್ಸಸ್ ಆಗಿ ನಿಮಗೆ ನೆರವೇರುವಂತಹದ್ದು. ಯಾಕೆಂದರೆ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ, ಗುರು ಸಪ್ತಮ ದೃಷ್ಟಿಯಲ್ಲಿರೋದ್ರಿಂದ ಸ್ವಲ್ಪ ಶುಭ ಫಲ ಸಿಗುವಂತಹ ಯೋಗ ಖಂಡಿತವಾಗಿಯೂ ಇದೆ. ಆರೋಗ್ಯ ವಿಚಾರ ಮಾಡಿದ್ರೆ ಸಾಧಾರಣವಾಗಿ ಇ ಎನ್ ಟಿ ಸಮಸ್ಯೆ ಬರುತ್ತೆ, ಅಥವಾ ಥ್ರೋಟ್ ರಿಲೇಟೆಡ್ ಸಮಸ್ಯೆ, ಶ್ವಾಸಬಾಧೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಇನ್ನು ಭಾಗ್ಯ ಮತ್ತು ವೃತ್ತಿ ಕರ್ಮ ವಿಚಾರ ನೋಡಿದ್ರೆ ಸ್ವಲ್ಪ ಸಾಧಾರಣವಾಗಿ ಸ್ಲೋ ಇದೆ, ನಿಧಾನ ಇದೆ. ಯಾಕೆಂದರೆ ಶನಿ ಅಧಿಪತಿಯಾಗಿ ಬರ್ತಾ ಇದ್ದಾನೆ. ಹಾಗಾಗಿ ಶನಿಯ ಒಂದು ದರ್ಶನ ಮಾಡಿ ಭಾಗ್ಯಗಳು ಸಕ್ಸಸ್ ಆಗಿ ಬೇಗ ಆಗುತ್ತೆ. ಕೆಲಸದಲ್ಲಿ ಕೂಡ ಯಾವುದೇ ಚಿಂತೆ, ಸಮಸ್ಯೆಗಳು, ಒತ್ತಡಗಳು, ಟೆನ್ಷನ್ ಇಲ್ದಿರ ಸರಾಗವಾಗಿ ಕೆಲಸಗಳಾಗತ್ತೆ. ಆದಾಯ ವಿಚಾರ ನೋಡಿದ್ರೆ ನೋಡಿ ಸ್ವಲ್ಪ ಪೂರ್ವಾರ್ಜಿತ ಅಂದರೆ ಪಿತೃಗಳದ್ದು, ದೊಡ್ಡವ್ರದ್ದು, ಹಿರಿಯರದು ಈ ಥರ ಆಸ್ತಿಗಳು ಸಿಗುವಂತಹ ಒಂದು ಯೋಗ ಅವಕಾಶ ಇದೆ. ಮತ್ತು ಸ್ವಲ್ಪ ಈ ಹಿರಿಯರದು ಯಾವುದೋ ಮಾಡಿಟ್ಟಿರ್ತೀರಾ, ಇಲ್ಲ ಯಾವುದೋ ಒಂದು ಇನ್ಶೂರೆನ್ಸ್ ಮಾಡಿಟ್ಟಿರ್ತೀರಾ, ಅಂಥವೆಲ್ಲ ಮೆಚುರಿಟಿ ಆಗಿ ದುಡ್ಡು ಬರುವಂತಹ ಸಾಧ್ಯತೆ ಈ ಒಂದು ಮಾಸದಲ್ಲಿ ಬಲವಾಗಿದೆ. ಇನ್ನು ಖರ್ಚಿನ ವಿಚಾರ ನೋಡಿದ್ರೆ ಸ್ವಲ್ಪ ಪಟುತ್ವದಿಂದ ಮಾಡ್ತೀರಾ, ಅಂದರೆ ಜಿಡ್ಡು ಮನಸ್ಥಿತಿ ಅಂತೇಳಿ ಹೇಳ್ತೀವಿ, ಯೋಚನೆ ಮಾಡ್ತೀರಾ ಇದಕ್ಕೆ ಮಾಡೋದಾ ಬೇಡವಾ ಅಂತ. ಆ ರೀತಿಯಾಗಿ ಮೊಟಕು ಸ್ಥಿತಿಯಲ್ಲಿ ಖರ್ಚುಗಳಿದೆ, ಯಾವುದೇ ರೀತಿ ವೈಪರೀತ್ಯಗಳಿಲ್ಲ. ಸ್ವಲ್ಪ ಬಿಸ್ನೆಸ್ ವ್ಯವಹಾರಗಳ ಖರ್ಚು ಮಾಡುವಂತಹದ್ದಿದೆ. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳು ಮಾತ್ರ ಸ್ವಲ್ಪ ಗಮನ ಹರಿಸಿ, ಸ್ವಲ್ಪ ಆರೋಗ್ಯ ಸಮಸ್ಯೆದು ಸ್ವಲ್ಪ ಗಮನ ಹರಿಸಿ, ಬೇರೆ ಎಲ್ಲ ರೀತಿ ಕೂಡ ಈ ಮಾಸ ಪೂರ್ತಿ ನಿಮ್ಮೆಲ್ಲರಿಗೂ ಕೂಡ ಶುಭ ಅನುಕೂ ಬರುತ್ತೆ ಅಂತ ಭಗವಂತನಲ್ಲಿ ನಿಮಗೆ ಅನುಗ್ರಹ ಕೃಪಾ ಕಟಾಕ್ಷ ಲಭಿಸುತ್ತೆ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.